ಎಲ್ರಿಗೂ ನಮಸ್ಕಾರ. ನಾನು ಕೆಂಕೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು. ನನ್ನ ಹೆಸರು ಕೊಟ್ಟೂರಯ್ಯ ಅಂತ. ಮೇ ಮೂವತ್ತೊಂದನೇ ತಾರೀಕು ಎಲ್ ಕೆ ಜಿ ಹಾಗೂ ಒಂದನೇ ತರಗತಿಗೆ ದಾಖಲಾತಿಗಳು ಈ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಎಲ್ ಕೆ ಜಿ ತರಗತಿಗೆ ನಾಲ್ಕು ವರ್ಷ ತುಂಬಿದ ಮಕ್ಕಳನ್ನು ದಾಖಲಾತಿ ಮಾಡ್ಕೊತಿದ್ದೀವಿ. ಹಾಗೂ ಒಂದನೇ ತರಗತಿಯ ಮಗುವಿಗೆ ಆರು ವರ್ಷ ತುಂಬಿರಬೇಕು. ಆ ಒಂದು ಎಲ್ ಕೆ ಜಿ ಮಗುವಿಗೆ ದಾಖಲಾತಿ ಪಡ್ಕೊಳ್ಳಿಕ್ಕೆ ಮಗುವಿನ ಜನನ ಪತ್ರ, ಮಗುವಿನ ಆಧಾರ ಕಾರ್ಡು ಹಾಗೂ ತಾಯಿ ಅಥವಾ ತಂದೆ ಆಧಾರ್ ಕಾರ್ಡುಗಳು ಬೇಕಾಗಿರ್ತವೆ. ಈ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಏನೇನು ಸೌಲಭ್ಯ ಕೊಡ್ತಿದ್ದೀವಪ್ಪ ಅಂತಂದರೆ ಪಠ್ಯಪುಸ್ತಕ, ಆಮೇಲೆ ಸಮವಸ್ತ್ರ, ಅಕ್ಷರ ದಾಸೋಹ ಕಾರ್ಯಕ್ರಮ, ಶೂ ಸಾಕ್ಸು, ಕ್ಷೀರಭಾಗ್ಯ, ವಿದ್ಯಾರ್ಥಿ ವೇತನ, ಮಧ್ಯಾಹ್ನದ ಬಿಸಿ ಊಟದ ಜೊತೆಗೆ ಬಾಳೆಹಣ್ಣು, ಕೋಳಿ ಮೊಟ್ಟೆ ಹಾಗೂ ಆರೋಗ್ಯ ತಪಾಸಣೆಯೂ ಸಹ ಈ ಒಂದು ಸಂದರ್ಭದಲ್ಲಿ ಮಾಡಿಸ್ತೀವಿ. ಎಲ್ಲ ಮಕ್ಕಳಿಗೂ, ಯಾವ ಮಕ್ಕಳಿಗೆ ಕಬ್ಬಿಣದ ಅಂಶಗಳು ಕ ಸ್ವಲ್ಪ ಕೊರತೆ ಇರುತ್ತೆ, ಅವಕ್ಕೆಲ್ಲ ಸರ್ಕಾರದ ವತಿಯಿಂದ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ತಾರೆ. ಆಮೇಲೆ ಯಾವುದೇ ಮಕ್ಕಳಿಗೆ ಕಣ್ಣಿನ ತೊಂದರೆ ಇದ್ದರೆ ಅವ್ರಿಗೂ ಕನ್ನಡಕನೂ ಸಹ ಕೊಡಿಸೋ ವ್ಯವಸ್ಥೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಯು ಕೆ ಜಿ ಮತ್ತು ಎಲ್ ಕೆ ಜಿ ತರಗತಿಗಳಿಗೆ ಅಕ್ಷರ ದಾಸೋಹವನ್ನು ಕೊಡ್ತೀವಿ ಅಂತ ಸರ್ಕಾರ ಹೇಳ್ತೈತೆ, ಅದನ್ನು ಸಹ ಒದಗಿಸ್ಕೊಡ್ತೀವಿ.
ಉಚಿತ.
ಹಂಗಾಗಿ ನಮ್ಮಲ್ಲಿ ಯಾವುದೇ ಖಾಸಗಿ ಶಾಲೆಗಳಿಗೆ ಕೊರತೆ ಇರ್ತಕ್ಕ ಕೊರತೆ ಇಲ್ಲದ ಹಾಗೆ ಶಿಕ್ಷಣ ನಡೀತೈತೆ. ನಮ್ಮಲ್ಲಿ ಅನುಭವಿ ಶಿಕ್ಷಕರು ಇದ್ದಾರೆ. ಹಾಗೂ ಎಲ್ ಕೆ ಜಿ ತರಗತಿ, ಯು ಕೆ ಜಿ ತರಗತಿಗಳಿಗೆ ಐದೈದು ವರ್ಷ ತರಬೇತಿ ಆಗಿರ್ತಕ್ಕಂಥ ಶಿಕ್ಷಕರು ನೇಮಕ ಇದ್ದಾರೆ. ನಮ್ಮಲ್ಲಿ ಇಂಗ್ಲೀಷ್ ಶಿಕ್ಷಕ ಶಿಕ್ಷಕರಿದ್ದಾರೆ, ವಿಜ್ಞಾನ ಗಣಿತ ಶಿಕ್ಷಕರಿದ್ದಾರೆ. ಆಮೇಲೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಸರ್ವೀಸ್ ಆಗಿರ್ತಕ್ಕಂಥ ನುರಿತ ಶಿಕ್ಷಕರು ನಾವಿಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹಂಗಾಗಿ ಸರ್ಕಾರದಿಂದ ಎಲ್ಲ ಸೌಕರ್ಯಗಳನ್ನು ಸಹ ನಾವು ಒದಗಿಸ್ತಾಯಿದ್ದೀವಿ.
ಅಕ್ಷರ ದೀಕ್ಷಾ, ಅಕ್ಷರ ದೀಕ್ಷಾ.
ಗ್ರಾಮಸ್ಥರುಗಳು ನೀವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು ಸಹ ನೀವು ಇವೆಲ್ಲ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೋಸ್ಕರ ನಮ್ಮ ಶಾಲೆಗೆ ಹೆಚ್ಚಿನ ಒಂದು ದಾಖಲಾತಿಯನ್ನು ಮಾಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾಯಿದ್ವಿ. ಹಾಗೂ ಕಳೆದ ಒಂದು ವರ್ಷದಲ್ಲಿ ಪ್ರಾರಂಭ ಮಾಡಿದಂಥ ಎಲ್ ಕೆ ಜಿ ತರಗತಿ ಮಕ್ಕಳಿಗೆ ಸುವರ್ಣಮುಖಿ ಸಂಸ್ಕೃತಿ ಧಾಮ ಇವರ ಒಂದು ಫೌಂಡರಾದ ಡಾಕ್ಟರ್ ಎನ್ ನಾಗರಾಜ್ ಅವರ ಕಾರ್ಯಕ್ರಮದ ಅಡಿಯಲ್ಲಿ ಅಕ್ಷರ ದೀಕ್ಷಾ ಅನ್ನೋ ಕಾರ್ಯಕ್ರಮವನ್ನು ಮಾಡಿವಿ. ಮೂವತ್ತು ಮಕ್ಕಳುಗಳನ್ನು ಎಂಬತ್ತು ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಸುಮಾರು ಮೂರು ತರಗತಿ ಮೂರು ತರಗತಿಗಳನ್ನು ಮಾಡಿದ್ದೀವಿ.
ಎಂಬತ್ತು ಮಕ್ಕಳು.
ಅಲ್ಲಿ ಆ ಮಕ್ಕಳಿಗೆ ಎಲ್ ಕೆ ಜಿ ಅಂದರೆ ನಾಲ್ಕು ವರ್ಷದ ಐದು ವರ್ಷದ ಮಕ್ಕಳ ತನಕ, ಎಂಟು ವರ್ಷದ ಮಕ್ಕಳಿಗೂ ಒಳಪಟ್ಟ ಮಕ್ಕಳಿಗೆ ಈ ಅಕ್ಷರ ದೀಕ್ಷಾ ಕಾರ್ಯಕ್ರಮವನ್ನು ಶಾಲೆ ಪ್ರಾರಂಭ ಮಾಡಿವಿ.
ಎಂಟು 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 ವರ್ಷ ಒಳಪಟ್ಟು ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ.
ಅದರಲ್ಲಿ ಸಂಸ್ಕೃತ ಶ್ಲೋಕಗಳನ್ನು ಭಾಳಷ್ಟು ಚೆನ್ನ ಭಾಳಷ್ಟು ಚೆನ್ನಾಗಿ ನಮ್ಮ ಶಿಕ್ಷಕರು ಕಲಿಸ್ಕೊಟ್ಟಿದ್ದಾರೆ. ಹಂಗಾಗಿ ಈ ಒಂದು ವ್ಯವಸ್ಥೆಗಳು ಈ ಒಂದು ಗ್ರಾಮದಲ್ಲಿ ಚೆನ್ನಾಗಿ ನಡೀತಾ ಇರೋದ್ರಿಂದ ಗ್ರಾಮಸ್ಥರು ಹೆಚ್ಚಿನ ರೀತಿಯಲ್ಲಿ ಈ ಸೌಲಭ್ಯವನ್ನು ಪಡ್ಕೊಂಡು ನಿಮ್ಮ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.